ನಮಸ್ತೆ ಎಲ್ಲ ನನ್ನ ಸ್ಪರ್ಧಾತ್ಮಕ ಮಿತ್ರರಿಗೆ. ಇವತ್ತಿನ ಜನರಲ್ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಸಣ್ಣ ರೂಪದ PAN permanent PAN ಅದರ ವಿಸ್ತೃತ ರೂಪ ಏನು ಅಂತ ಕೇಳಿದ್ದಾರೆ. PAN ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ ಗೆಳೆಯರೆ. ಇದು ಮೋಸ್ಟ್ ರಿಪೀಟೆಡ್ ಪ್ರಶ್ನೆ ಹಾಗೂ ಇದು ಸರಿಯಾದ ಉತ್ತರ ನಮಗೆಲ್ಲ ಗೊತ್ತು. Permanent account number. P ಅಂದರೆ ಪರ್ಮನೆಂಟ್, A ಅಂದರೆ ಅಕೌಂಟ್, N ಅಂದರೆ ನಂಬರ್, ಪರ್ಮನೆಂಟ್ ಅಕೌಂಟ್ ನಂಬರ್. ಗೆಳೆಯರೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಟಿವಿ ಕಾರ್ಯನಿರ್ವಹಿಸಲು ರಿಮೋಟ್ ಕಂಟ್ರೋಲ್ ಬಳಸಿದಾಗ ಹರಡುವಂತಹ ವಿಕಿರಣ ಯಾವುದು? ಟಿವಿ ಕಾರ್ಯನಿರ್ವಹಿಸಲು ಬೇಕಾಗುವಂತಹ ವಿಕಿರಣ ಯಾವುದು ಅಂತ ಕೇಳಿದರೆ ಇಲ್ಲಿ ಸರಿಯಾದ ಉತ್ತರವು ನಮಗೆಲ್ಲ ಗೊತ್ತು, ಇನ್ಫ್ರಾರೆಡ್ ರೇಡಿಯೇಷನ್. ಇನ್ಫ್ರಾರೆಡ್ ವಿಕಿರಣ ಟಿವಿ ಕಾರ್ಯನಿರ್ವಹಿಸಲು ಬೇಕಾಗುವಂತಹ ಒಂದು ವಿಕಿರಣ. ನಾವು ರಿಮೋಟಲ್ಲಿ ನೋಡ್ತಾ ಬಹುದು. ರಿಮೋಟಲ್ಲಿ ನಾವು ರಿಮೋಟ್ ಈ ಥರ ಪ್ರೆಸ್ ಮಾಡ್ತಾ ಹೋದಾಗ ಮುಂದ್ಗಡೆ ಒಂದು ಲೈಟ್ ಬರುತ್ತೆ, ರೆಡ್ ಲೈಟ್ ಬರುತ್ತೆ, ಅದೇ ಇನ್ಫ್ರಾರೆಡ್ ರೇಡಿಯೇಷನ್. ಅದೇ ನೀವು ಆ ಇನ್ಫ್ರಾರೆಡ್ ರೇಡಿಯೇಷನ್ನು ಕವರ್, ನೀವು ಮೇಲೊಂದು ಕವರ್ ಹಾಕ್ಬಿಟ್ಟು ಆನ್ ಮಾಡಿರಿ, ಕವರ್ ಮೂಲಕನೂ ಸಮೇತ ಹಾದು ಹೋಗುತ್ತೆ. ಅದೇ ನೀವು ಅಡ್ಡ ಕೈ ಹಿಡ್ಕೊಂಡು ಆನ್ ಮಾಡಿರಿ, ಹೋಗೋದಿಲ್ಲ, ಕೈನ ಹಾದು ಹೋಗಲ್ಲ. ಸೊ ಅದನ್ನೇ ನಾವು ಇನ್ಫ್ರಾರೆಡ್ ರೇಡಿಯೇಷನ್ ಅಂತ ಕರಿತೀವಿ. ಇನ್ಫ್ರಾರೆಡ್ ಕಿರಣ ಅದು ರಿಮೋಟು TV ಕಾರ್ಯನಿರ್ವಹಿಸಲು ರಿಮೋಟ್ನಲ್ಲಿ ಬಳಸಲಾಗುತ್ತದೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ನೋಡಿ ಗೆಳೆಯರೆ, ಶ್ರೀಕೃಷ್ಣ ದೇವರಾಯರು ಅಮುಕ್ತಮೌಲ್ಯ ಎನ್ನುವಂಥದ್ದು ಯಾವ ಭಾಷೆಯಲ್ಲಿ ಬರೆದಿದ್ದಾರೆ? ಅಮುಕ್ತಮೌಲ್ಯ, ಜಾಂಬವತಿ ಕಲ್ಯಾಣ, ರಸಮಂಜರಿ ಇನ್ನಿತರ ಕೃತಿಗಳನ್ನು ಸಮೇತ ಇವರು ಕೃಷ್ಣದೇವರಾಯರು ಬರೆದಿದ್ದಾರೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ನಾವು 4 ಸಾಮ್ರಾಜ್ಯಗಳನ್ನು ಕಾಣಬಹುದು ಮೋಸ್ಟ್: ಸಂಗಮ, ಸಾಳುವ, ತುಳುವ ಮತ್ತು ಹರವೀಡು ಎನ್ನುವಂಥದ್ದು. ಈ ಶ್ರೀಕೃಷ್ಣ ದೇವರಾಯರು ತುಳುವ ವಂಶಕ್ಕೆ ಸೇರಿದವರು. ಸೊ ಇವರು ಅಮುಕ್ತಮೌಲ್ಯ ಎನ್ನುವಂತಹ ಕೃತಿ ತೆಲುಗು ಭಾಷೆಯಲ್ಲಿ ಬರೆದಿದ್ದಾರೆ. ಓಕೆ ಗೆಳೆಯರೆ, ನೆಕ್ಸ್ಟ್ ನೋಡೋಣ. ಎಸ್, ಮುಂದಿನ ಪ್ರಶ್ನೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ. ಕೆಳಗಿನವುಗಳಲ್ಲಿ ಯಾವ ಆಮ್ಲ ನಿಂಬೆಹಣ್ಣಿನಲ್ಲಿ ಕಂಡುಬರುತ್ತದೆ? ನಿಂಬೆಹಣ್ಣಿನಲ್ಲಿ ಕಂಡುಬರುವಂತಹ ಆಮ್ಲ ಯಾವುದು ಅಂತ ಹೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಸಿಟ್ರಿಕ್ ಆಸಿಡ್. ಸಿಟ್ರಿಕ್ ಆಸಿಡ್ ನಿಂಬೆಹಣ್ಣಿನಲ್ಲಿ ಕಂಡುಬರುವಂತಹ ಒಂದು ಆಸಿಡ್ ಯಾವುದು ಅಂದರೆ ಅದು ಸಿಟ್ರಿಕ್ ಆಸಿಡ್. ಸಿಟ್ರಿಕ್ ಆಸಿಡ್. ಮುಂದಿನ ಪ್ರಶ್ನೆಗೆ ಹೋಗೋಣ. ಉನ್ನತಿ ಮಾಪಕ, ಇಂಗ್ಲೀಷ್ನಲ್ಲಿ ಆಲ್ಟಿಮೀಟರ್ ಅಂತ ಕರೀತಾರೆ ಗೆಳೆಯರೆ. ಒಂದೊಂದು ಸಲ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಸಮೇತ ಆಲ್ಟಿಮೀಟರ್ ಅಂತ ಹಾಕಿರ್ತಾರೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಉನ್ನತಿ ಮಾಪಕ ಅಂದರೆ ಆಲ್ಟಿಮೀಟರ್ ಅಂತ. ಈ ಆಲ್ಟಿಮೀಟರನ್ನು ಅಥವಾ ಉನ್ನತಿ ಮಾಪಕ ಇದನ್ನು ಅಳೆಯಲು ಬಳಸುತ್ತಾರೆ. ಏನನ್ನು ಅಳೆಯಲು ಈ ಉನ್ನತಿ ಮಾಪಕ ಅಥವಾ ಆಲ್ಟಿಮೀಟರನ್ನು ಬಳಸುತ್ತಾರೆ ಗೆಳೆಯರೆ? ಸರಿಯಾದ ಉತ್ತರ ಆಲ್ಟಿಟ್ಯೂಡ್ ಅಂತ ಕರಿತೇವೆ ಅಥವಾ ಎತ್ತರ. ಎತ್ತರವನ್ನು ಅಳೆಯಲು ಬಳಸುವಂತಹ ಒಂದು ಉಪಕರಣ ಉನ್ನತಿ ಮಾಪಕ ಆಲ್ಟಿಮೀಟರ್.
ಮುಂದಿನ ಪ್ರಶ್ನೆಗೆ ಹೋಗೋಣ ಗೆಳೆಯರೆ. ಜಾತಕಗಳು ಇದರ ಕತೆಗಳು. ಜಾತಕಗಳು ಇದರ ಕತೆಗಳು ನಮಗೆಲ್ಲರಿಗೂ ಗೊತ್ತು, ಇದು ರಿಪೀಟೆಡ್ ಪ್ರಶ್ನೆ. ಜಾತಕಗಳು ಬುದ್ಧನ ಹಿಂದಿನ ಜೀವನವನ್ನು ಹೇಳ್ತವೆ. ಬುದ್ಧನ ಹಿಂದಿನ ಜೀವನಕ್ಕೆ ನಾವು ಜಾತಕಗಳು ಅಂತ ಕರಿತೇವೆ, ಜಾತಕಗಳು. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ. ಎಸ್, ಮಹಾವೀರನು ಎಷ್ಟನೇ ತೀರ್ಥಂಕರ? ನಮಗೆಲ್ಲ ಗೊತ್ತು, ಮಹಾವೀರನು 24ನೇ ತೀರ್ಥಂಕರ. ಮಹಾವೀರನು 24ನೇ ತೀರ್ಥಂಕರರು. ಮುಂದಿನ ಪ್ರಶ್ನೆಗೆ ಹೋಗೋಣ ಗೆಳೆಯರೆ. ಖಿಲಾಫತ್ ಚಳುವಳಿ ಇವರಿಗೆ ಆದ ಅನ್ಯಾಯದ ವಿರುದ್ಧ ಹಮ್ಮಿಕೊಳ್ಳಲಾಯಿತು. ಖಿಲಾಫತ್ ಚಳುವಳಿ ಇವರಿಗೆ ಆದ ಅನ್ಯಾಯದ ವಿರುದ್ಧ ಹಮ್ಮಿಕೊಳ್ಳಲಾಯಿತು. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರೆ, ಖಿಲಾಫತ್ ಚಳುವಳಿ ಪ್ರಾರಂಭವಾಗಿದ್ದು ಯಾವಾಗ? ಖಿಲಾಫತ್ ಚಳುವಳಿ ಪ್ರಾರಂಭವಾಗಿದ್ದು 1919, 1919ರಲ್ಲಿ ಖಿಲಾಫತ್ ಚಳುವಳಿ ಪ್ರಾರಂಭವಾಯಿತು. ಇದು ಟರ್ಕಿಯರ ವಿರುದ್ಧ ಆದ ಅನ್ಯಾಯದ ವಿರುದ್ಧ ಈ ಖಿಲಾಫತ್ ಚಳುವಳಿ ಪ್ರಾರಂಭವಾಯಿತು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇವರ ಅಧ್ಯಕ್ಷತೆಯಲ್ಲಿ ಲಾಹೋರಿನಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ INCಯ ಗುರಿ ಪೂರ್ಣ ಸ್ವರಾಜ್ ಎಂದು ಘೋಷಿಸಲಾಯಿತು. ನೋಡ್ರಿ, 1929ರಲ್ಲಿ ಲಾಹೋರ್ನಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ನಡೀತದೆ. ಅದರ ಅಧ್ಯಕ್ಷತೆಯನ್ನು ವಹಿಸಿದರು ಜವಾಹರ್ಲಾಲ್ ನೆಹರು ಅವರು. ಜವಾಹರ್ಲಾಲ್ ನೆಹರು. ಎಸ್, ಮುಂದಿನ ಪ್ರಶ್ನೆ ನೋಡೋಣ ಗೆಳೆಯರೆ, ವಿಜ್ಞಾನಕ್ಕೆ ಸಂಬಂಧಪಟ್ಟದ್ದು. ಕೆಳಗಿನವುಗಳಲ್ಲಿ ಯಾವುದು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಕೆಂಪು ಗ್ರಹ ಎಂದು ಕರೆಯಲ್ಪಡುವಂತಹ ಗ್ರಹ ಮಂಗಳ ಗ್ರಹ. ಮಂಗಳ ಗ್ರಹವನ್ನು ನಾವು ಕೆಂಪು ಗ್ರಹ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ನೋಡಿ ಗೆಳೆಯರೆ, ಇನ್ನೊಂದು ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆ. ಸಮುದ್ರದ ನೀರಿನಲ್ಲಿರುವ ಸಾಮಾನ್ಯ ಉಪ್ಪು ಯಾವುದೋ? ಸಾಮಾನ್ಯ ಉಪ್ಪು ಯಾವುದೋ ಗೆಳೆಯರೆ? ಸರಿಯಾದ ಉತ್ತರ sodium chloride, NaCl. Sodium chloride ಸಮುದ್ರ ನೀರಿನಲ್ಲಿ ಸಿಗುವಂತಹ ಒಂದು ಸಾಮಾನ್ಯ ಉಪ್ಪು. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡ್ರಿ ಗೆಳೆಯರೆ, ಇಲ್ಲಿ ಜನಗಣತಿ ಕೇಳಿದ 2011ರ ಜನಗಣತಿ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಸ್ತ್ರೀಯರ ಜನಸಂಖ್ಯೆ ಅಂದಾಜು ಎಷ್ಟೋ? ಸ್ತ್ರೀಯರ ಜನಸಂಖ್ಯೆ ಅಂದಾಜು ಎಷ್ಟೋ ಗೆಳೆಯರೆ? ಸರಿಯಾದ ಉತ್ತರ ಸರಿಸುಮಾರು 3 ಕೋಟಿ, 3 ಕೋಟಿಗೂ ಹೆಚ್ಚಿದರೆ ಅಂದಾಜು 3 ಕೋಟಿಯಷ್ಟು ಜನ ಸ್ತ್ರೀಯರಿದ್ದಾರೆ 2011ರ ಜನಗಣತಿ ಪ್ರಕಾರ. ಮುಂದಿನ ಪ್ರಶ್ನೆ ಗೆಳೆಯರೆ, ಕೆಳಗಿನವುಗಳಲ್ಲಿ ಯಾವುದು ಲೈಂಗಿಕವಾಗಿ ಹರಡುವ ರೋಗಗಳು? ಲೈಂಗಿಕವಾಗಿ ಹರಡುವಂತಹ ರೋಗಗಳು ನೋಡ್ರಿ, ಸಿಫಿಲಿಸ್, ಗೊನೋರಿಯಾ, ಏಡ್ಸ್ ಅಂತ ಕೊಡ್ತಾರೆ ಗೆಳೆಯರೆ. ಈ ಮೂರೂ ಸಮೇತ ಲೈಂಗಿಕವಾಗಿ ಹರಡುವಂತಹ ರೋಗಗಳೇ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಸಮೇತ ಲೈಂಗಿಕವಾಗಿ ಹರಡುವಂತಹ ರೋಗಗಳು.
ಮುಂದಿನ ಪ್ರಶ್ನೆ ನೋಡೋಣ. ಕರ್ನಾಟಕದ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂತಹ ಜಿಲ್ಲೆ ಯಾವುದು? ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆ ಯಾವುದು ಹೇಳಿದರೆ ಸರಿಯಾದ ಉತ್ತರ ದಕ್ಷಿಣ ಕನ್ನಡ. ದಕ್ಷಿಣ ಕನ್ನಡ ಜಿಲ್ಲೆ ಅತಿ ಹೆಚ್ಚು ಸಾಕ್ಷರತೆ. ಹಾಗಾದರೆ ಕಡಿಮೆ ಸಾಕ್ಷರತೆ ಅಂತ ಕೇಳಿದರೆ ಯಾದಗಿರಿ. ಯಾದಗಿರಿ ಇದು ಕಡಿಮೆ ಸಾಕ್ಷರತೆಯನ್ನು ಹೊಂದಿರುವಂತಹ ಒಂದು ಜಿಲ್ಲೆ. ನೋಡಿರಿ, ದಕ್ಷಿಣ ಕನ್ನಡ 88% ಅಂತ ಹೇಳಿದೆ. ಅಂದರೆ ದಕ್ಷಿಣ ಕನ್ನಡ ಬಿಟ್ಟರೆ ನೆಕ್ಸ್ಟು ಬೆಂಗಳೂರು, ಬೆಂಗಳೂರು ನಂತರ ಉಡುಪಿ, ಅದಾದ ನಂತರ ಉತ್ತರ ಕನ್ನಡ ಬರುತ್ತೆ. ಸೊ ಟಾಪ್ 1 ದಕ್ಷಿಣ ಕನ್ನಡ ಇದೆ. ಯಾಕೆಂದರೆ ಕೆಲವೊಂದು ಸಲ ಹೊಂದಿಸಿ KPSC ಒಳಗಡೆ ಏನು ಮಾಡ್ತಾನೆ, ಲೆಸ್ ದ್ಯಾನ್ ಗ್ರೇಟರ್ ದ್ಯಾನ್ ಅಂತ ಸಿಂಬಲ್ ಹಾಕ್ಬಿಟ್ಟು ಹಿಂಗೆ ಕೊಡ್ತಾನೆ. Dakshina Kannada is less than Bengaluru is less than Udupi is less than Uttara Kannada, ಹಿಂಗೆ ಆಪ್ಷನ್ಸ್ಗಳನ್ನ ಚೇಂಜ್ ಮಾಡ್ತಾ ಹೋಗ್ತಾನೆ. ಸೊ ಅದರಿಂದ ಗೊತ್ತಾಗಬೇಕು ನಿಮಗೆ. ಫಸ್ಟ್ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂತಹ ಜಿಲ್ಲೆ ದಕ್ಷಿಣ ಕನ್ನಡ, ಅದು ಬಿಟ್ಟರೆ ಬೆಂಗಳೂರು, ಅದು ಬಿಟ್ಟರೆ ಉಡುಪಿ, ಅದು ಬಿಟ್ಟರೆ ನೆಕ್ಸ್ಟು ಉತ್ತರ ಕನ್ನಡ. ಕಡಿಮೆ ಅಂತ ಕೇಳಿದರೆ ನೀವು ಯಾದಗಿರಿ ನೆನ್ಪಿಟ್ಕೋಬೇಕು. ಹೆಚ್ಚು ಯಾವ ರೀತಿಯಲ್ಲಿ ನಾವು ಓದ್ತಾ ಹೋಗ್ತೀವಿ ಅನ್ನೋದ್ರ ಮೇಲೆ ನಾವು ನಮ್ಮ ಮಾರ್ಕ್ಸ್ಗಳು ಡಿಪೆಂಡ್ ಆಗ್ತಾ ಹೋಗ್ತವೆ. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂತಹ ಜಿಲ್ಲೆ ದಕ್ಷಿಣ ಕನ್ನಡ, ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವಂತಹ ಕರ್ನಾಟಕದ ಜಿಲ್ಲೆ ಯಾದಗಿರಿ. ಮುಂದಿನ ಪ್ರಶ್ನೆ ಹೋಗೋಣ ಗೆಳೆಯರೆ. My experiment with truth, my experiment with truth ಎಂಬುದು ಇವರ ಆತ್ಮಚರಿತ್ರೆ. ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿಯವರ ಆತ್ಮಚರಿತ್ರೆ ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್. ಕೆಲವೊಬ್ಬರು ಮಹಾನ್ ವ್ಯಕ್ತಿಗಳ ಆತ್ಮಚರಿತ್ರೆಗಳು ಸುಮಾರು ಒಂದು 50 ಜನದ ಆತ್ಮಚರಿತ್ರೆಗಳನ್ನ ನಾವು ನೆನ್ಪಿಟ್ಕೊಂಡ್ಬಿಟ್ರೆ ಸಾಕು. ಯಾವುದಾದ್ರೂ ಒಂದು ಕೇಳ್ತಾ ಹೋಗ್ತಾನೆ. ಕೆಲವೊಂದ್ರೆ ಕೇಳಿಲ್ಲ. ಕೆಲವೊಂದು ಪ್ರಶ್ನೆಗಳಿದೆ 5ಕ್ಕೆ 2ರಲ್ಲಿ, 5ಕ್ಕೆ 2 ಪ್ರಶ್ನೆ, 2 ಪರೀಕ್ಷೆಗಳಲ್ಲಿ ಈ ಆತ್ಮಚರಿತ್ರೆಗಳನ್ನು ಕೇಳ್ತಾ ಹೋಗ್ತಾನೆ. ನಮಗೆ ಮಹಾತ್ಮ ಗಾಂಧೀಜಿ ನೆನ್ಪಿಟ್ಕೊಳ್ಳೇಬೇಕು. ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಇದು ಯಾರ ಆತ್ಮಚರಿತ್ರೆ ಅಂತ ಕೇಳಿದೆ ಮಹಾತ್ಮ ಗಾಂಧಿ. ನೆಕ್ಸ್ಟ್ ನೋಡೋಣ, ಯಾವ ನದಿ ಎತ್ತಿನ ಹೊಳೆ ಯೋಜನೆಗೆ ಸಂಬಂಧಿಸಿದೆ? ಎಲ್ಲರಿಗೂ ಗೊತ್ತು, ಇದು ಸರಿಯಾದ ಉತ್ತರ ನೇತ್ರಾವತಿ ನದಿ. ನೇತ್ರಾವತಿ ನದಿ ಎತ್ತಿನ ಹೊಳೆ ಯೋಜನೆಗೆ ಸಂಬಂಧಿಸಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ ಗೆಳೆಯರೆ. ಇಲ್ಲಿ ವ್ಯಂಗ್ಯ ಚಿತ್ರಕಾರಕರ ಬಗ್ಗೆ ಕೇಳಿದಾನೆ. ಇಲ್ಲಿ ಕೆಳಗಿನವರಲ್ಲಿ ಯಾರು ವ್ಯಂಗ್ಯ ಚಿತ್ರಕಾರಕರು? ಸರಿಯಾದ ಉತ್ತರ R.K. Lakshman. R.K. Lakshman ಇವರು ವ್ಯಂಗ್ಯ ಚಿತ್ರಕಾರಕರು. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ಯಾರನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕರೆಯಲಾಗುತ್ತದೆ? ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಡಾಕ್ಟರ್ MS Swaminathan. ಸ್ವಾಮಿನಾಥನನ್ನು ನಾವು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರಿತೇವೆ. ಅದೇ ರೀತಿಯಾಗಿ ನಾರ್ಮನ್ ಬೋರ್ಲಾಗ್ ಅಂತ ಕೊಟ್ಟಿದ್ದಾರೆ ನೋಡ್ರಿ, ನಾರ್ಮನ್ ಬೋರ್ಲಾಗ್ ಇವರು ಸಮೇತ ವಿಶ್ವದ ಹಸಿರು ಕ್ರಾಂತಿಯ ಪಿತಾಮಹ, ಪ್ರಪಂಚದ ಅಥವಾ ವಿಶ್ವದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಹೇಳಿದ್ರೆ ನಾವು ನಾರ್ಮನ್ ಬೋರ್ಲಾಗ್ ಅವರು ಹೇಳಬೇಕು. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಹೇಳಿದ್ರೆ ನಾವು MS Swaminathan ಅವರ ಹೆಸರನ್ನು ನಾವು ಹೇಳಬೇಕಾಗುತ್ತೆ.
ಗೆಳೆಯರೆ, ನೆಕ್ಸ್ಟ್ ಪ್ರಶ್ನೆ ನೋಡಿ. ನೃತ್ಯ ರೂಪಗಳನ್ನ ನಾವು ನೆನ್ಪಿಟ್ಕೋಬೇಕು. ಕರ್ನಾಟಕದಲ್ಲಿ ಆಯಿತು, ಕೇರಳ, ತಮಿಳುನಾಡು, ಒರಿಸ್ಸಾ, ಈ ಯಾವ ಬೇರೆ ಬೇರೆ ರಾಜ್ಯದಲ್ಲಿ ಯಾವ ನೃತ್ಯ ರೂಪಗಳಿವೆ ಅವನ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾನೆ. ನಮ್ಮಲ್ಲಿ ಯಕ್ಷಗಾನ ಹೇಗೆ ಫೇಮಸ್ಸು, ಹಾಗೆ ಕೇರಳದಲ್ಲಿ ಮೋಹಿನಿ ಅಟ್ಟಂ ಎನ್ನುವಂತಹ ನೃತ್ಯ ಅಲ್ಲೂ ಸಮೇತ ಫೇಮಸ್ಸು. ಇಲ್ಲಿ ಕೇಳಿದ್ದಾನೆ, ಮೋಹಿನಿ ಅಟ್ಟಂ ಎಂಬ ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಕೇರಳ. ಕೇರಳ ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು ಈ ಮೋಹಿನಿ ಅಟ್ಟಂ ನೃತ್ಯ. ನೆನ್ಪಿಟ್ಕೋಬೇಕು, ಕೇಳ್ತಾ ಇರ್ತಾರೆ ಗೆಳೆಯರೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಈ ಪ್ರಶ್ನೆಯನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ನೀವು ಕಾಮೆಂಟ್ ಮಾಡಿ, ಸರಿಯಾದ ಉತ್ತರ ನಾನು ಮುಂದಿನ ವೀಡಿಯೋದಲ್ಲಿ ನೀಡ್ತೇನೆ. ನೋಡಿ, which of the following cities have international airports in Karnataka? ಅಂದರೆ ನಮ್ಮ ಕರ್ನಾಟಕದಲ್ಲಿ ಯಾವುದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಇವೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಕರ್ನಾಟಕದಲ್ಲಿ ಇರುವಂತಹ ಸಿಟಿ ಯಾವುವು ಅಂತ ಕೇಳಿದ್ದಾರೆ ಗೆಳೆಯರೆ. ಇಲ್ಲಿ ಆಪ್ಷನ್ಸ್ ನೀವು ನೋಡ್ಬೋದು. ಆಪ್ಷನ್ಸಲ್ಲಿ ಹೇಳಿದ್ದಾನೆ ಬೆಳಗಾವಿ ಮತ್ತು ಬೆಂಗಳೂರು ಅಂತ ಹೇಳಿದ್ದಾನೆ. ಬೆಳಗಾವಿ ಬೆಂಗಳೂರು, ಬೆಳಗಾವಿ ಮಂಗಳೂರು, ಮಂಗಳೂರು ಬೆಂಗಳೂರು, ಮೈಸೂರು ಬೆಂಗಳೂರು. ಗೆಳೆಯರೆ, ನೀವು ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ನಾನು ನೀಡ್ತೇನೆ. ಧನ್ಯವಾದಗಳು.